ಬಾಸು ಅಮಾಯಕ ಪ್ರಾಣಿ, ಹೆಂಡತಿನೂ ಅಮಾಯಕ ಪ್ರಾಣಿ, ಸಂಸಾರದಲ್ಲಿ ಸಮರಸವಾಣಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arpitha Sanjay. Welcome back to our channel. Last ವ್ಲಾಗಲ್ಲಿ ನೀವು ನೋಡಿದ್ರಿ ನಾವು ಹೇಗೆಲ್ಲ ಡೆಕೋರೇಟ್ ಮಾಡಿದ್ವಿ ಅಂತ. ಅದ್ರ ಫೈನಲ್ ಲುಕ್ ಹೀಗಿದೆ. ಮತ್ತು ನಾವು ಕೂಡ ಒಳಗಡೆ ಬೆಳಗ್ಗೆಗೆ ಪೂಜೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಿ 1 o'clock ಆಗಿತ್ತು. ಅವಾಗ ನಾವು ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೆಳಗ್ಗೆ 3 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮತ್ತು 4:30 ಅಷ್ಟರಲ್ಲಿ ಇಲ್ಲಿಗೆ ಬಂದ್ವಿ. ಓ, ನಾನು ನಿಮಗೆ ಮನೆಯೇ ತೋರಿಸಿಲ್ಲ ಅಲ್ವಾ? ಸೊ ಪೂಜೆ ಶುರು ಆಗೋಷ್ಟರಲ್ಲಿ ಕ್ವಿಕ್ಕಾಗಿ ಹೋಮ್ ಟೂರ್ ಮಾಡ್ಕೊಬರೋಣ ಬನ್ನಿ. ಆ್ಯಕ್ಚುಲಿ ಇದು 3 BHK duplex house. ಇಲ್ಲಿ ಎಂಟ್ರಿ ಆದ ತಕ್ಷಣ ನಮಗೆ ಲಿವಿಂಗ್ ಏರಿಯಾ ಕಾಣಿಸುತ್ತೆ. ಲಿವಿಂಗ್ ಏರಿಯಾ ತುಂಬ ಸ್ಪೇಷಿಯಸ್ ಆಗಿದೆ ಆ್ಯಂಡ್ ಇಂಟೀರಿಯರ್ ಮತ್ತು ಸೀಲಿಂಗ್ ವರ್ಕ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ನೀಟಾಗೇನು ಹೋಮ್ ಟೂರ್ ಮಾಡೋಕ್ಕಾಗಿಲ್ಲ ಬ್ರೀಫಾಗಿ, ಯಾಕೆಂದರೆ ನಾವು ಕೂಡ ತುಂಬ ಬ್ಯುಸಿ ಇದ್ದಿದ್ದರಿಂದ ನೀಟಾಗೇನು ಹೋಮ್ ಟೂರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಎತ್ತಿ ಕತ್ತು ನಾಚಿಕೆ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಇನ್. ಏಯ್ ಲೋ ಆಂಗಲ್ ಹೊಡ್ಕೋ ಸರ್, ಟಾಪ್ ಆಂಗಲ್ ಹೋಗ್ಲಾ?
ಮಾರ್ನಿಂಗ್ ನಮ್ಮದು ಮತ್ತು ಸಂಜೆ ಫ್ರೆಂಡ್ಸ್ದೆಲ್ಲ ಔಟ್ಫಿಟ್ ಹೇಗಿತ್ತು ಅಂದರೆ, ಫಸ್ಟು ಬೆಳಗ್ಗೆ ದೇವ್ರು ಬರೋಕ್ಕಿಂತ ಮುಂಚೆ ಗಂಗೆ ಪೂಜೆ ಮಾಡಬೇಕಿತ್ತು ಅಂತ ಗಂಗೆ ಪೂಜೆ ಮಾಡಿದ್ವಿ. ಬಟ್ ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲೋ ಮಿಸ್ ಆಗಿದೆ, ಸಿಕ್ಕಿಲ್ಲ. ಅದ್ರ ಫೋಟೋಸ್ ಇದ್ದರೆ ಆ್ಯಡ್ ಮಾಡಿರ್ತೀನಿ. ಗಂಗೆ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ದೇವ್ರು ಕೂಡ ಬಂತು.
ಕನ್ನಡಿ ಪಾಪು.
ದೇವ್ರನ್ನ ಒಳಗೆ ಕರ್ಕೊಳ್ಳೋಕ್ಕಿಂತ ಮುಂಚೆ ಹಸು ಕರುನ ಪೂಜೆ ಮಾಡಬೇಕಿತ್ತು. ಫಸ್ಟು ಹಸು ಕರುನ ಪೂಜೆ ಮಾಡಿ ಆಮೇಲೆ ಬಾಗಿಲಿಗೆಲ್ಲ ಪೂಜೆ ಮಾಡಿ.
ಸರ್ವೋತಮಿಂದ್ರಗಂ ಸ್ವಸ್ತಿ ನೋ ಇಂದ್ರಃ ಅಗ್ನಿಂ ಯಾ ಗರ್ಭಂ ದಧಿರೆ ವಿರೂಪಾಸ್ತಾನ ಆಪಸ್ಯ ಗುಂಸೋ ನ ಭವಂತು.
ಹಸುಗರನ್ನ ಒಳಗೆ ಕರ್ಕೊಂಡ್ವಿ. ಆಮೇಲೆ ನಾವು ಕೂಡ ಗಂಗೆ ಎಲ್ಲ ತೊಗೊಂಡು ಒಳಗೆ ಹೋದ್ವಿ. ಆಮೇಲೆ ದೇವ್ರು ಕೂಡ ಒಳಗೆ ಕರ್ಕೊಂಡ್ವಿ.
ಕರೋತಿ ಆಯಸ್ರೋ ವೈ ಪರ್ಣಃ ಗಾಯತ್ರ. ಹೋಗ್ಬೇಕು ಹೋಗ್ಬೇಕು. ಹಾಂ, ನೋ ಹಾಂ, ಹೊಡಿ ಇನ್ನೊಂಚೂರು ಜೋರಾಗಿ. ಹ್ಞೂ, ನಾವು ಹೊಡಿಯೋಕೆ ಅಲ್ಲಿ ಹೊಡಿಯೋಕೆ ನಾವೇನು ನೋಡಿಕೊಂಡು ಸ್ವಲ್ಪ ಹಿಂದೆ.
ಇವಾಗ ಬಾಗಿಲು ಪೂಜೆ ಎಲ್ಲ ಮುಗಿಸಿ ಎಲ್ಲ ದೇವರೆಲ್ಲ ಒಳಗೆ ಕರ್ಕೊಂಡಾದಮೇಲೆ ಇವಾಗ ಮೇಯ್ನ್ ಗೃಹ ಪ್ರವೇಶದಲ್ಲಿ ಹಾಲು ಉಗ್ಸೋದೇ ಮೇಯ್ನ್ ಅಲ್ವಾ. ಸೊ ಹಾಲು ಉಗ್ಸೋಕ್ಕಿಂತ ಮುಂಚೆ ಒಲೆ ಪೂಜೆ ಮಾಡಬೇಕು ಅಂತ ಫಸ್ಟು ಒಲೆ ಪೂಜೆ ಮಾಡ್ತಿರೋರು. ಶಿವುಗೆ ಇನ್ನೂ ಮದುವೆ ಆಗಿಲ್ಲದೆ ಇರೋದ್ರಿಂದ ಅವ್ರ ತಂಗಿ ಮತ್ತು ಭಾವನೆ ಪೂಜೆ ಮಾಡಿದ್ರು.
ರಕ್ಷಿತ್,
ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರತಕ್ಕಂಥದ್ದು.
ರಕ್ಷಿತ್, ಈ ಕಡೆ ನೋಡಮ್ಮ. ರಾಜ, ಎರಡು ಕ್ಯಾಮ್ರಾಗಿಂತ ಮೂರು ಕ್ಯಾಮ್ರಾ
ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಇದ್ರಲ್ಲಿ ಜಾಸ್ತಿ ಬರುತ್ತೆ. ಇದ್ರಲ್ಲಿ ಮಾಡಂಗಿದ್ರೆ ಮಾಡಿ. ಎಲ್ಲ ಚಪ್ಪಾಳೆ ಹೊಡೀರಿ, ಕ್ಲಾಪ್ಸ್ ಹೊಡೀರಪ್ಪ. ಏಯ್.
ಹಾಲು ಉಗ್ಸಿದ್ದೆಲ್ಲ ಆದಮೇಲೆ ಅವ್ರ ಮನೇಲಿ ರಾತ್ರಿ ಹೋಮ ಏನೂ ಮಾಡಿಸಿರ್ಲಿಲ್ಲ. ಸೊ ಬೆಳಗ್ಗೆನೇ ನವಗ್ರಹ ಪೂಜೆ ಮತ್ತು ಹೋಮ ಕೂಡ ಮಾಡಿಸಿದ್ರು.
ಕರ್ದಮೇನ ಪ್ರಜಾಭೂತ ಮಯಿ ಸಂಭವ ಕರ್ದಮ ವಾಸಯ ಮೇ ಪ್ರಜ್ಞೆ ವಿತತನಂತರ ಕಿನೀಮಯೇ ಅತ ನವಜಯ ಪೂಜೆಯ ಭಗವಂತ ಸರ್ವಾತ್ಮಕಃ ಸುಪ್ರೀತ ಸುಪ್ರಸನ್ನ ವರದೋ ಭವೇತ ನಂಜಾದಿ ಪ್ರಮರ್ತಿ ದೇವಾಶ್ರಯ ರೂಪಾಯ ನಮಃ. ಓಂ ಅತಿರಕ್ತಾಯ ನಮಃ. ಓಂ ಹೃದಯಾಯ ನಮಃ. ಶಿರಸೇ ಸ್ವಾಹ. ಉಗರ್ಭೆ ಅಗ್ನೇ ಪ್ರಾಣಮುಖೋ ಯಜ್ಞೇಶ್ವರ ಅಮಿಮುಖೋ ಭವ. ಸಂ ಪ್ರತಿಷ್ಠಾಪ್ಯ ಹರ ಹರ
ಹೋಮ ಎಲ್ಲ ಮುಗಿಸಾದ್ಮೇಲೆ ಅವ್ರ ಮನೆ ಕಡೆ ಏನೋ ಹಂಬ್ ಹೊಡಿತಾರಂತೆ. ನಾನು ಫಸ್ಟ್ ಟೈಮ್ ನೋಡ್ತಿರೋದು.
ವಿಶ್ವತೋಮುಖಃ
ನಮ್ಮನೆ ಕಡೆ ಎಲ್ಲ ಈ ಥರ ಏನೂ ಮಾಡಲ್ಲ. ಸೊ ಹಂಬ್ ಹೇಗೆ ಹೊಡಿತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಮೂರಾಯ್ತು.
ಅಂಬೆಲ್ಲ ಹೊಡ್ದು ಆದಮೇಲೆ ಅವ್ರ ಮನೆ ಹೆಸರು ರಿವೀಲ್ ಮಾಡೋ ಟೈಮ್ ಬಂತು. ಅವ್ರ ಮನೆ ಹೆಸರು ಏನಂತಂದರೆ ಮಾತೃ ಸಂಪದ. ಪೂಜೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು 11 ಓ ಕ್ಲಾಕ್ ಹಂಗಾಗಿತ್ತು. ಅಷ್ಟರಲ್ಲಿ ಗೆಸ್ಟ್ ಎಲ್ಲ ಬರೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾವು ಸ್ವಲ್ಪ ಬ್ಯುಸಿ ಆದ್ವಿ.
ಅವರು ಟ್ರ್ಯಾಕ್ಟರ್ ಕೊಡು 1K subscriber.
Guest ಎಲ್ಲ ಕಳಿಸಿ ನಾವು ಊಟ ಮಾಡಿದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಅವತ್ತು ನಾವು ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮತ್ತೆ ಬೆಂಗಳೂರಿಗೆ ಹೊರಟ್ವಿ. ಫೈನಲಿ ಗೃಹ ಪ್ರವೇಶನೂ ಮುಗೀತು. ನಾವು ಮನೆಗೆ ಹೊರಡೋ ಟೈಮ್ ಕೂಡ ಬಂತು. ಆ್ಯಂಡ್ ಓವರಾಲ್ 2 ದಿನ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು. ಫನ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. I wish you ಅವರ ಫ್ಯೂಚರ್ಗೆ ಒಳ್ಳೆಯದಾಗಲಿ. ಮತ್ತು I hope ಇವೆರಡು ವಿಡಿಯೋನೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and subscribe to our channel.